kannada ಕಿರುತೆರೆ ವೀಕ್ಷಕರಿಗೆ ಇದೀಗ ಶಾಕಿಂಗ್ ಸುದ್ದಿಯೊಂದು ಇಲ್ಲಿದೆ. ಈಗಷ್ಟೇ ಶುರುವಾಗಿದ್ದ serial ಒಂದು ಇದೀಗ ಅಂತ್ಯದ ಮುನ್ಸೂಚನೆಯನ್ನು ನೀಡಿದೆ ಅಂತಾನೆ ಹೇಳ್ಬೋದು. ಅಂದರೆ ಸದ್ದಿಲ್ಲದೆ ತನ್ನ ಕೊನೆಯ ಸಂಚಿಕೆಯನ್ನು ಚಿತ್ರೀಕರಣ ಮಾಡ್ತಾ ಇದೆ. ಈ ಮೂಲಕ ಮುಂದಿನ 2-3 ವಾರಗಳಲ್ಲಿ ಹೊಸ serial ಶುರುವಾದಷ್ಟೇ ಬೇಗ ಅಂತ್ಯವಾಗ್ತಾ ಇದೆ ಅಂತ ಹೇಳ್ಬೋದು. ಯಾವುದು ಆ serial, ಯಾವ ವಾಹಿನಿಯಲ್ಲಿ serial ಪ್ರಸಾರವಾಗ್ತಿದೆ, ಇಲ್ಲಿದೆ ಅದ್ರ ಬಗ್ಗೆ ಮಾಹಿತಿ. ಅದನ್ನು ತಿಳ್ಕೊಳ್ಳೋಕ್ಕೂ ಮುನ್ನ ನೀವಿನ್ನೂ ನನ್ನ ಚಾನಲ್ಗೆ subscribe ಆಗಿಲ್ಲ ಅಂದರೆ subscribe ಮಾಡಿ. ಹೌದು ಸ್ನೇಹಿತರೆ, ಕಳೆದ ಕೆಲ ವಾರಗಳಿಂದ ಕನ್ನಡದ ಮನೋರಂಜನಾ ಧಾರಾವಾಹಿಗಳಲ್ಲಿ ಸಾಲು ಸಾಲು ಸೀರಿಯಲ್ಗಳು ಪ್ರಸಾರವಾಗ್ತಾ ಇದ್ದು, ಅಚ್ಚರಿಯ ಪ್ರೊಮೋಗಳ ಮೂಲಕ kannada ಕಿರುತೆರೆ ವೀಕ್ಷಕರ ಗಮನ ಸೆಳೆದಿದ್ದು, ಜೀ ಕನ್ನಡದಲ್ಲಿ ನಾನಿನ್ನ ಬಿಡಲಾರೆ serial ಆರಂಭವಾದರೆ, ಅದಕ್ಕೂ ಮೊದಲು ಕಲರ್ಸ್ ಕನ್ನಡದಲ್ಲಿ ಕೆಲವೇ ತಿಂಗಳುಗಳ ಅವಧಿಯಲ್ಲಿ 3-4 ಧಾರಾವಾಹಿಗಳು ಪ್ರಸಾರವನ್ನು ಆರಂಭಿಸಿವೆ. ಆರ್ಆರ್ ಪ್ರೇಮಕಥೆಯ 100 ಜನ್ಮಕ್ಕೂ serial ಕಳೆದ ವರ್ಷದ ಡಿಸೆಂಬರ್ 24ರಂದು ಪ್ರಸಾರವನ್ನು ಆರಂಭಿಸಿತ್ತು. ಅದಾದ ಮೇಲೆ ಡಿವೋರ್ಸ್ ಲಾಯರ್ ಮದುವೆ ಕಥೆಯ ಆದಂತಹ ವಧು ಮತ್ತು ಯಜಮಾನ ಧಾರಾವಾಹಿಗಳು ಬಿಗ್ ಬಾಸ್ ಮುಗಿಯುತ್ತಿದ್ದಂತೆ ಪ್ರಸಾರವನ್ನು ಆರಂಭಿಸಿದ್ದು, ಈ ಸೀರಿಯಲ್ಗಳ ಆಗಮನದ ಹಿನ್ನೆಲೆಯಲ್ಲಿ ಕೆಲವು ಸೀರಿಯಲ್ಗಳು ಅಂತ್ಯವಾದವು. ಕಲರ್ಸ್ kannada ವಾಹಿನಿಯಲ್ಲಿ ಪ್ರಸಾರವನ್ನು ಆರಂಭಿಸಿರುವ ವಧು ಹಾಗೂ ಯಜಮಾನ ಸೀರಿಯಲ್ಗಳಿಗೆ ವೀಕ್ಷಕರು ಮರುಳಾಗಲಿಲ್ಲ. ಅದಕ್ಕೂ ಮೊದಲು ಬಂದಿದ್ದಂತಹ 100 ಜನ್ಮಕ್ಕೂ ಧಾರಾವಾಹಿಯೂ ಕೂಡ ನಿರೀಕ್ಷೆಯನ್ನು ಮೂಡಿಸಿತ್ತು. ನಿರೀಕ್ಷಿತ ಪ್ರಮಾಣ TRP ಈ ಸೀರಿಯಲ್ಗಳಿಗೆ ದಕ್ಕಲಿಲ್ಲ ಅಂತಲೇ ಹೇಳ್ಬೋದು. ಈ ನಡುವೆ ಪ್ರಸಾರದ ಸಮಯ ಬದಲಾವಣೆಯಿಂದಲೂ ಈ ಧಾರಾವಾಹಿಗಳು ಇದೀಗ ಅಡಕತ್ತರಿಯಲ್ಲಿ ಸಿಕ್ಕಿದೆ ಎಂಬ ಮಾತು ಈಗ ಕಿರುತೆರೆ ಅಂಗಳದಲ್ಲಿ ಕೇಳಿ ಬರ್ತಾ ಇದೆ. ಅಂದರೆ ಈಗಷ್ಟೇ ಪ್ರಸಾರವನ್ನು ಆರಂಭಿಸಿದ ಸೀರಿಯಲ್ಗಳ ಪೈಕಿ ಒಂದು serial ಶೀಘ್ರದಲ್ಲೇ ಕೊನೆಯಾಗಲಿದೆ. ಡಿಸೆಂಬರ್ 23ರಂದು ಕಲರ್ಸ್ ವಾಹಿನಿಯಲ್ಲಿ ಪ್ರಸಾರವನ್ನು ಆರಂಭಿಸಿ 2 ತಿಂಗಳಿಗೆ ತನ್ನ ವೀಕ್ಷಕರಿಗೆ ಬೇಸರದ ಸುದ್ದಿಯನ್ನು ನೀಡಿತ್ತು 100 ಜನ್ಮಕ್ಕೂ ಧಾರಾವಾಹಿ. ಪ್ರತಿ ರಾತ್ರಿ 8:30ಕ್ಕೆ ಪ್ರಸಾರವಾಗುತ್ತಿದ್ದಂತಹ ಈ serial TRPಯಲ್ಲಿ ನಿರೀಕ್ಷಿತ TRPಯನ್ನು ಮುಟ್ಟಲಿಲ್ಲ ಅಂತಲೇ ಹೇಳ್ಬೋದು. ಆ ಕಾರಣಕ್ಕೆ ಶನಿವಾರ ಭಾನುವಾರ ಸೀಮಿತವನ್ನುಗೊಳಿಸಲಾಯಿತು. ಮಾರ್ಚ್ 8ರಿಂದ ವಾರಾಂತ್ಯದ 2 ದಿನಕ್ಕೆ ಪ್ರಸಾರವಾಗ್ತಾ ಇತ್ತು 100 ಜನ್ಮಕ್ಕೂ ಧಾರಾವಾಹಿ. ಈಗ ಸದ್ಯ ಕೆಲ ಮೂಲಗಳ ಮಾಹಿತಿಯ ಪ್ರಕಾರ ಈ serial ಕೊನೆಯಾಗುವ ಸಾಧ್ಯತೆ ಇದೆ ಅಂತಾನೆ ಹೇಳಲಾಗ್ತಾ ಇದೆ. ಇನ್ನು ಬಿಗ್ ಬಾಸ್ kannada ಸೀಸನ್ 11 ಮುಗಿಯುತ್ತಿದ್ದಂತೆ ಜನವರಿ 27ರಿಂದ ಸೋಮವಾರದಿಂದ ಶುಕ್ರವಾರದವರೆಗೆ ರಾತ್ರಿ 9:30ಕ್ಕೆ ಒಂದು serial ಶುರುವಾದರೆ 10ಕ್ಕೆ ಯಜಮಾನ ಧಾರಾವಾಹಿ ಪ್ರಸಾರವನ್ನು ಆರಂಭಿಸಿತ್ತು. ಈ ಧಾರಾವಾಹಿಗಳಿಗೂ ಹೈ TRP ಸಿಗೋ ನಿರೀಕ್ಷೆ ಇತ್ತು. ಆದರೆ ನಿರೀಕ್ಷಿತ TRP ಮಾತ್ರ ಸಿಗಲಿಲ್ಲ. 9:30ರ ಬದಲು ರಾತ್ರಿ 10:30ಕ್ಕೆ ಪ್ರಸಾರವನ್ನು ಆರಂಭಿಸಿ ಮತ್ತಷ್ಟು ಅನುಮಾನ ಮೂಡಿಸಿದೆ ವಧು.
serial. ಹೀಗಿರುವಾಗ ಈ ಸೀರಿಯಲ್ಗಳ ಪೈಕಿ ಒಂದು ಧಾರಾವಾಹಿ ಮುಕ್ತಾಯವಾಗಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. ಕಲರ್ಸ್ ಕನ್ನಡದ 100 ಜನ್ಮಕ್ಕೂ ವಧು, ಯಜಮಾನ ಸೀರಿಯಲ್ಗಳ ಪೈಕಿ ಅದಕ್ಕೂ ಮೊದಲು ಶುರುವಾದಂತಹ ದೃಷ್ಟಿ ಬೊಟ್ಟು ಸಹ ಯಾವುದೇ ಮೋಡಿಯನ್ನು ಮಾಡ್ತಾ ಇಲ್ಲ. TRPಯಲ್ಲಿ ಈ ಧಾರಾವಾಹಿ ಕೂಡ ನಿರೀಕ್ಷೆಯ ಮಟ್ಟ ತಲುಪಲಿಲ್ಲ. ಒಟ್ಟಾರೆಯಾಗಿ ಈ 4 ಧಾರಾವಾಹಿಗಳ ಪೈಕಿ ಒಂದು serial ಇನ್ನೇನು ಮುಕ್ತಾಯವಾಗಬಹುದು ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಮುಂದಿನ ದಿನಗಳಲ್ಲಿ ಅಧಿಕೃತ ಮಾಹಿತಿ ಕೂಡ ಲಭ್ಯವಾಗಲಿದೆ. ಇವುಗಳಲ್ಲಿ ನಿಮ್ಮ ಇಷ್ಟದ ಧಾರಾವಾಹಿ ಯಾವುದು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಸಿಗೋಣ. Thank you for watching.